ಕೊಕ್ಕರೆ ಮತ್ತು ರೈತ. ಒಬ್ಬ ರೈತನು ಹೊಲದಲ್ಲಿ ಬೀಜಗಳು ಚೆಲ್ಲಿದ್ದ. ಬೀಜ ಚೆಲ್ಲಿದ್ದ. ಸಣ್ಣ ಹುಳುಗಳು ಆ ಬೀಜಗಳನ್ನೆಲ್ಲ ತಿಂದು ಹಾಕಿಬಿಡ್ತಿದ್ವು. ಹೊಲ್ದಾಗ ಚೆಲ್ಲಿದ್ನಲ್ಲ ಬೀಜಗಳು ರೈತ, ಅಲ್ಲಿ ಏನು ಮಾಡ್ತಾವೆ, ಸಣ್ಣ ಸಣ್ಣ ಹುಳಗಳು ಬಂದು ತಿಂದು ಬಿಡ್ತಿದ್ವು. ಇದರಿಂದ ಸಿಟ್ಟಾದ ರೈತನು ಹೊಲದಲ್ಲಿ ಒಂದು ಕಡೆ ದೊಡ್ಡ ಬಲೆ ಹಾಕಿಬಿಡ್ತಾನ. ದೊಡ್ಡ ಬಲೆ ಹಾಕಿ ಬೀಜ ಅದ್ರ ಮೇಲೆ ಏನು ಮಾಡ್ತಾನ, ಬೀಜಗಳು ಚೆಲ್ತಾನ. ಎದ್ರ ಮೇಲೆ ಚೆಲ್ತಾನ? ಹೊಲ್ದಾಗ ಒಂದು ಕಡೆ ಬಲೆ ಹಾಕಿರ್ತಾನಲ್ಲ, ಅದ್ರ ಮೇಲೆ ಬೀಜ ಚೆಲ್ತಾನ. ಬೀಜ ಚೆಲ್ಲಿದಾಗ ಏನು ಮಾಡ್ತಾವ, ಎಲ್ಲ ಹುಳುಗಳು ಬಂದು ಅದ್ರಾಗ ಅದ್ರೊಳಗ ಬೀಜಗಳ ಚೆಲ್ಲಿದಾಗ ಏನು ಮಾಡ್ತಾನ, ಮರ್ದಿನ ಬರ್ತಾನ ರೈತ. ಬಂದು ನೋಡಿದಾಗ ಅಲ್ಲಿ ಭಾಳ ಹಕ್ಕಿಗಳು ಬಲೆಯಲ್ಲಿ ಸಿಕ್ಕಿದ್ದವು. ಎದ್ರೊಳಗೆ ಸಿಕ್ಕಿದ್ದವು? ಆ ಬಲೆಗ ಅಕ್ಕಿ ಜೊತೆ ಒಂದು ಕೊಕ್ಕರೆನೂ ಇತ್ತು. ಅಕ್ಕಿ ಜೊತೆನೂ ಏನು ಸಿಗ ಬಿದ್ದಿತ್ತಲ್ಲಿ? ಕೊಕ್ಕರೆನು ಸಿಕ್ಕಿತ್ತಲ್ಲ. ಆಗ ಏನು ಮಾಡ್ತಾನ, ಅಯ್ಯ ರೈತ, ನನ್ನನ್ನು ಬಿಟ್ಟು ಬಿಡು, ನಾನು ನಿನ್ನ ಬೆಳೆಗಳಿಗೆ ತೊಂದರೆ ಮಾಡಿಲ್ಲ, ನಾ ಸಣ್ಣ ಪುಟ್ಟ ಹುಳುಗಳನ್ನು ತಿಂದು ಹಾಕ್ತೀನಿ ಅಂತ ಹೇಳ್ದ. ಏನು ತಿಂತೀನಿ ಅಂತ ಹೇಳ್ತದ ಕೊಕ್ಕರೆ? ನಾನು ನಿನ್ನ ಬೆಳೆಗಳಿಗೆ ತೊಂದರೆ ಮಾಡಿಲ್ಲ ಅಂತ ಹೇಳಿದ. ಆಗ ಅದಕ್ಕೆ ಹೇಳ್ತಾನ ಅವ ರೈತ ಏನಂತಾನ, ಏ ನಿಂಗು ರೈತ ಏನಂತಾನ, ನೀನು ಕೊಕ್ಕರೆ ಇದ್ರು ಏನ ನನ್ನ ಹೊಲಕ್ಕೆ ತೊಂದರೆ ಮಾಡ್ಲಿಕ್ಕೂ ನೀ ಕೆಟ್ಟ ಹಕ್ಕಿಗಳ ಸೇರಿದಲ್ಲ, ಅವಕ್ರ ಜೊತೆ ನಿನಗೂ ಶಿಕ್ಷೆ ಆಗ್ಬೇಕಂತೇಳಿ ಏನು ಹೇಳ್ತಾನ ರೈತ, ನೀನು ಕೊಕ್ಕರೆಗಳ ಒಂದಿಗೆ ಹೋಗಿದ್ದಲ್ಲ, ಅದಕ್ಕೆ ನಿನಗೂ ಶಿಕ್ಷೆ ಆಗ್ಬೇಕಂತೇಳಿ ಶಿಕ್ಷೆ ಆಯಿತು. ಹೊಲ್ದಾಗ ಏನು ಚೆಲ್ಲಿದ್ದ ರೈತ? ಹೊಲ್ದಾಗ ಬೀಜ ಚೆಲ್ಲಿರ್ಬೇಕಾದ್ರ ಅಲ್ಲಿ ಹಕ್ಕಿಗಳು, ಸಣ್ಣ ಸಣ್ಣ ಹಕ್ಕಿಗಳು ಬಂದು ಅವಕ್ಕನ್ನೆಲ್ಲ ಹಾಕ್ಯಂಡ್ ತಿಂದಿದ್ವು. ಏನು ಬಂದು ಹಾಕ್ಯಂಡ್ ತಿಂತಿದ್ವು? ಆಗ ಅದರಿಂದ ರೈತಿಗೆ ಏನಾಯ್ತು, ಭಾಳ ಸಿಟ್ಟು ಬಂತು. ಯಾರಿಗೆ ಸಿಟ್ಟು ಬಂತು? ಸಿಟ್ಟು ಬಂದಾಗ ಏನು ಮಾಡಿದ, ಒಂದು ಕಡೆ ಒಂದು ದೊಡ್ಡ ಬಲೆ ತಂದು ಒಂದು ಕಡೆ ಬಲೆ ಹಾಕಿಬಿಡ್ತಾನ. ಬಲೆ ಹಾಕಿ ಅದ್ರ ಮೇಲೆ ಅಕ್ಕಿ ಜೋಳಗಳು ಕಾಳುಗಳು ಹಾಕಿಬಿಡ್ತಾನೆ. ಕಾಳು ಆ ಕಾಳು ಹಾಕಿದಾಗ ಏನು ಮಾಡ್ತಾವ, ಹಾಕಿ ಹೋಗ್ಬಿಡ್ತಾನ. ಮರ್ದಿನ ಬಂದು ನೋಡ್ತಾನ, ಅಕ್ಕಿಗಳು ಬಹಳ ಬಿದ್ದಿರ್ತಾವ, ಅದ್ರೊಳಗೆ ಕುಂತಿರ್ತಾವ, ಸಿಗಬೀಳ್ತಾವ. ಅದ್ರ ಜೊತೆ ಒಂದು ಏನಿರ್ತದೆ ಹೇಳ್ರಿ? ಅದ್ರ ಜೊತೆ ಅಕ್ಕಿಗಳ ಜೊತೆ ಏನು ಸಿಗಬೀಳ್ತದೆ ಅಲ್ಲಿ? ಆಗ ರೈತ ಹೇಳ್ತಾನ, ಅದೇನಂತದ ಕೊಕ್ಕರೆ ಏನಂತದ, ಅಯ್ಯ ರೈತಣ್ಣ, ನನಗೆ ಏನು ಮಾಡಬೇಡಪ್ಪ, ನಾನು ಸಣ್ಣ ಸಣ್ಣ ಹುಳಗಳ ತಿಂದೀನಿ, ನಿನ್ನ ಬೆಳೆಗಳಿಗೆ ಹಾನಿ ಮಾಡಿಲ್ಲ ಅಂತ ಹೇಳಿದಾಗ ಏನಾಗ್ತದ ಅದು ಕೊಕ್ಕರೆ ರೈತ ಏನಂತಾನ, ನೀನು ಹಕ್ಕಿಗಳ ಜೊತೆ ಸೇರಿ ಅದ್ರಾಗ ಸಿಗಬಿದ್ಯಲ್ಲ, ಅದಕ್ಕೆ ಕೆಟ್ಟ ಹಕ್ಕಿಗಳ ಸಹವಾಸ ಮಾಡಿದ್ರಿಂದ ನಿನಗೂ ಶಿಕ್ಷೆ ಆಗ್ಬೇಕಂತ ಹೇಳ್ತಾನೆ.